ನಮ್ಗೆ ಹಿಂದಿ ಬೇಕಾಗಿಲ್ಲ. ಈ ಎರಡು ಭಾಷೆಗೆ ಒತ್ತನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರವನ್ನು ಕೇಳ್ಕೊಳ್ತಾ ಇದ್ದೀವಿ. ಇನ್ಯಾವ್ದಾದ್ರು ಪ್ರಶ್ನೆ ಇದೆ ಅಂತ ನಿಮ್ಮದು?
ಅದೇ ಅದೇ ಇದು ಬೆಳ್ಳಿ ಕಾಲುಂಗುರ ಸಿನಿಮಾ ಆ ಟೈಮಲ್ಲಿ ರಿಲೀಸಿಗೆ ರೆಡಿ ಆಗಿದ್ದ ಸಿನಿಮಾ ಯಾಕೆ ತಡೆ ಆಯಿತು ಅನ್ನೋದು.
ಹಾಂ, ಯಾಕೆ ಇದನ್ನು ಹೇಳಿದ್ನಲ್ಲ, ಆ ಒಂದು ಚಿತ್ರ ಹೊಸಬ ಚಿತ್ರರಂಗಕ್ಕೆ ಬಂದಿದ್ದಾನೆ, ಆ ಚಿತ್ರ ಚೆನ್ನಾಗಿ ಹೋಗ್ಬೇಕು.
ಅಲ್ಲ. ಹ್ಞೂ.
ನಾರಾಯಣ್ ಎಸ್ ನಾರಾಯಣ್ ಅವರು ಡೈರೆಕ್ಟ್ರು ನಮ್ಮವರು. ಆ ಎಲ್ಲ ಇದನ್ನು ನಾನು ಆಲೋಚನೆ ಮಾಡಿ ನಾನು ಬೆಳ್ಳಿ ಕಾಲುಂಗುರ ಬಿಡುಗಡೆ ಮಾಡೋದಕ್ಕೆ ತಡ ಮಾಡಿದೆ. ಆ ತಡ ಮಾಡಿದ್ರೂ ಕೂಡ ಅಷ್ಟೇ ಯಶಸ್ವಿಯಾಗಿ ಆ ಒಂದು ಚಿತ್ರ ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಯಿತು. ಇವತ್ತು ನವೆಂಬರ್ ಒಂದನೇ ತಾರೀಕು ಬಂದರೆ ನೀವೆಲ್ಲೆಲ್ಲೂ ಕೇಳ್ಬೋದು, ಕೇಳಿಸಿದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅಂತ ಹೇಳಿ ನಮ್ಮ ದೊಡ್ಡರಂಗೇಗೌಡರು ಬರೆದಂಥ ಒಂದು ಸಾಹಿತ್ಯ, ಹಂಸಲೇಖ ಅವರು ಅದಕ್ಕೆ ಸಂಗೀತ ನಿರ್ದೇಶಕರು ಇವತ್ತು ಹೇಳ್ತಾರೆ.
ದೊಡ್ಡ ರಂಗೇಗೌಡರು ಸಾಹಿತ್ಯ ಹೌದು. ಸಂಗೀತ.
ಇವತ್ತೇನೋ ಇನ್ನೊಂದು ಮಾತು ಹೇಳಿದ್ರು, ಈ ಸಭೆಗೆ ನಾನು ಬಂದಾಗ ಅದು ದಯಮಾಡಿ ಇನ್ನು ಮುಂದೆ ಎಲ್ಲೂ ಮಾಡಿಸ್ಬೇಡ ಅಂತ ಹೇಳ್ಬಿಟ್ಟು ಅವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.